ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಪ್ರಾಣಿಗಾಗಲಿ ಒಂದು ಪಕ್ಷಿಗಳಿಗೆ ಆಗಲಿ ಮಾತು ಬರೋದಿಲ್ಲ ಅಂತವ್ರು, ಆದ್ರೆ ಮನುಷ್ಯರನ್ನ ಎಷ್ಟು ಹಚ್ಕೊಂಡಿದಾವ ಅಂತೇಳಿ ಈಗ ನೋಡೋಣ. ಒಂದು ನಮ್ಮ ನಾಟಿ ಕೋಳಿಗಳ್ನ ಈಗ ನಾನು ಒಂದು ಬಂದ ತಕ್ಷಣ ನನ್ನ ಬೈಕ್ ಸೌಂಡ್ ಕೇಳಿ ಯಾವ ಥರ ಬಂದು ಎಲ್ಲ ಗೇಟಿಗೆ ನಿಂತ್ಕೊಂಡಿದ್ದಾವೆ ನೋಡ್ರಿ. ನಾ ಇನ್ನೂ ಗೇಟ್ ಓಪನ್ ಮಾಡಿಲ್ಲ, ಗೇಟ್ ಚಾವಿ ಹಾಕ್ಯದ ಆವಾಗಲೇ. ಇಲ್ಲಿ ನೋಡ್ರಿ, ನಮಗೊಂದು ದಾರಿ ಕಾಯ್ಕೊಂತ ರೆಡಿ ಇದಾವೆ ಆಗಲೇ. ನೋಡ್ರಿ, ಜಸ್ಟ್ ಈಗ ಒಂದು ಗೇಟ್ ತೆಗೆದ್ರೆ ಸಾಕು, ಎಲ್ಲ ನನ್ನ ಹತ್ರನೇ ಬರ್ತಾವೆ. ಈಗ ನೋಡೋಣ, ಈಗ ಒಂದು ಗೇಟ್ ತೆಗೆದ ತಕ್ಷಣ ನಮ್ಮ ಕೋಳಿಗಳು ಹೆಂಗೆ ಬರ್ತಾವೆ ನನ್ನ ಹತ್ರ ಅಂತೇಳಿ ಒಂದು ತೋರಿಸ್ಕೊಡ್ತೀನಿ. ನೋಡೋಕ್ಕಿಂತ ಮುಂಚೆ ಒಂದು ನನ್ನ ಒಂದು ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಒಂದು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವೀಡಿಯೋಗಳು ನಿಮ್ಗೊಂದು ಇಷ್ಟ ಆದರೆ ಒಂದು ಲೈಕ್ ಒಂದು ಕಮೆಂಟ್ ಇರಲಿ ಅಂತ. ನೋಡ್ರಲ್ಲ, ಎಲ್ಲ ಕೋಳಿಗಳು ದಾರಿ ಕಾಯ್ತಾ ಇದಾವೆ ನೋಡಿ. ಈಗ ಒಂದು ನೋಡ್ರಿ, ಎಲ್ಲಿ ನೋಡ್ರಿ, ಎಲ್ಲ ಗುಂಪು ಹಾಕ್ಕೊಂಡು ನಾವು ಬರೋದನ್ನ ಕಾಯ್ಕೊಂಡು ಕೂತಿದಾವೆ. ಅವಕ್ಕೆ ಮಾತು ಬರೋದಿಲ್ಲ ಅನ್ನೋದಷ್ಟೇ ರೀ, ಆದ್ರೆ ಅವಕ್ಕೂ ಮನುಷ್ಯರನ್ನ ಯಾವ ಥರ ಪ್ರೀತಿ ಮಾಡ್ತಾವೆ ನೋಡ್ರಿ ಅವು.